Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ವಿಡಿಯೋ ಇವತ್ತು. ಸೊ ನಿಮಗಂತೂ ತುಂಬಾ ಇಷ್ಟ ಆಗುತ್ತೆ, ಎಂಡ್ವರೆಗೂ ನೋಡಿ. ಸೊ ತುಂಬ ದಿವಸನೇ ಆಯಿತು ವ್ಲಾಗ್ ಹಾಕಿ, ಸರಿ ವ್ಲಾಗ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಕೆಲವೊಂದು ಫೈಲ್ಸ್ನ ಇವತ್ತು ಓಪನ್ ಮಾಡಿ ಯಾವುದೋ ಒಂದು ಡಾಕ್ಯುಮೆಂಟ್ ಹುಡುಕ್ಬೇಕಿತ್ತು. ಅದರಲ್ಲಿ ನಾನು ಎತ್ತಿಟ್ಟಂತಹ ಗೂಗಲ್ ಆ್ಯಡ್ಸೆನ್ಸ್ದು ಪಿನ್ ಬರುತ್ತಲ್ವ, ಸಿಕ್ಸ್ ನಂಬರ್ಸ್ ಪಿನ್ನು. ಇದು ಬಂದು ಯೂಟ್ಯೂಬ್ ಮಾಡೋರ್ಗೆ ಗೊತ್ತಿರುತ್ತೆ. ಇದು ಬಂದು ನಮಗೆ ಪೇಮೆಂಟ್ ಬರೋದಕ್ಕೆ ಇದು ಒಂದು ಇಂಪಾರ್ಟೆಂಟ್ ಪ್ರಾಸೆಸ್ಸು. ಸೊ ಈ ಸಿಕ್ಸ್ ನಂಬರ್ಸ್ನ ಹಾಕಿದ್ರೇ ನಮಗೆ ಪೇಮೆಂಟ್ ಬರೋದಕ್ಕೆ ಒಂದು ಅಡ್ರೆಸ್ ವೆರಿಫಿಕೇಷನ್ ಆಗುವಂಥದ್ದು. ಸೊ ಇದು ನೋಡೋವಾಗ ನನಗೆ ಹಳೆಯ ನೆನಪೆಲ್ಲನೂ ಬಂದುಬಿಡ್ತು. ಇದು ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದಂತಹ ಒಂದು ಪಿನ್ನು. ಸೊ ಈಗ ಆಲ್ಮೋಸ್ಟು ಇನ್ನೇ ಫೋ ಫೈವ್ ಇಯರ್ಸ್ ಆಗ್ತಾ ಬಂತು. ಏನಂತಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬ ಸ್ಟ್ರಗಲ್ಸು, ಯಾರು ಏನಂತಾರೋ, ಯಾರು ಏನು ಅಂದ್ಬಿಡ್ತಾರೋ, ಯಾರು ಏನು ಅನ್ಕೊತಾರೋ ಅಂದ್ಬಿಟ್ಟು ನಾನು ತುಂಬಾ ಸಫರ್ ಮಾಡಿದ್ದೀನಿ. ಅದನ್ನು ಹಾಗೆ ವ್ಲಾಗಲ್ಲಿ ಕಂಟಿನ್ಯೂ ಆಗಿ ಹೇಳ್ತೀನಿ ನಿಮಗೆ ಏನು ಅಂತ. ಸೊ ಈಗ ಬೆಳಗ್ಗೆ ಬಂದು ನಾನು ಮಕ್ಕಳು ಸ್ಕೂಲಿಗೆ ಹೋದ್ರು, ಅವ್ರಿಗೆ ಎಕ್ಸಾಮ್ಸ್ ನಡೀತಾ ಇದೆ, ಹಂಗಾಗಿ ರೆಗ್ಯುಲರಾಗಿ ವ್ಲಾಗ್ ಹಾಕೋಕ್ಕಾಗಲಿಲ್ಲ. ಅವ್ರಿಗೆ ಓದಿಸೋದು, ಪ್ರಾಕ್ಟೀಸ್ ಮಾಡಿಸೋದು, ಅವ್ರ ಕಡೆ ಕಾನ್ಸಂಟ್ರೇಟಲ್ಲಿ ಇರೋದ್ರಿಂದ ನನಗೆ ವ್ಲಾಗ್ಸ್ ಜೊತೆಗೆ ಸರಿಯಾಗಿ ಕನೆಕ್ಟಾಗಿರೋಕ್ಕೆ ಆಗ್ತಿಲ್ಲ. ಹಂಗಾಗಿ ಅವರು ಸ್ಕೂಲಿಗೆ ಹೋದ್ಮೇಲೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಸನ್ನು ತೆಗೆದಿಟ್ಕೊಂಡಿದ್ದೆ, ಅದನ್ನೆಲ್ಲ ಇವತ್ತು ಮರ್ಜ್ ಮಾಡಿ ನಾನು ವೀಡಿಯೋ ಹಾಕ್ತಾಯಿದ್ದೀನಿ. ಸೊ ಮಧ್ಯಾಹ್ನಕ್ಕೆ ಬೇಳೆ ರಸಂ ಮಾಡೋಣ ಅಂತ ಅಂದ್ಕೊಂಡೆ, ಯಾಕಂದರೆ ಮಕ್ಕಳಿಗೆ ಮನೆಯವ್ರಿಗೆ ಎಲ್ಲ ಇದು ಇಷ್ಟ. ಸೊ ನಾನು ಇದಕ್ಕೆ ಸಿಂಪಲ್ಲಾಗಿ ಸೈಡ್ ಡಿಶ್ ಅಂತ ಏನೂ ಮಾಡಲಿಲ್ಲ. ಮಿಕ್ಚರ್ ಏನಾದರೂ ಮನೇಲಿದ್ದರೆ ಅದನ್ನೇ ನಂಚ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ಇದನ್ನೇ ಮಾಡ್ತಾಯಿದ್ದೀನಿ. ಸೊ ಜೀರಿಗೆ ಒಂದು ಎರಡು ಸ್ಪೂನಷ್ಟು, ಒಂದು ಸ್ಪೂನ್ ಮೆಣಸು, ಒಂದು ನಾಲ್ಕು ಎಸಲಷ್ಟು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕು ಅಂತ ಏನಿಲ್ಲ. ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು, ಹಸಿ ಟೊಮೆಟೊ ಒಂದು ಮೂರು, ಇದು ಬೇಳೆ ಜೊತೆಗೆ ತೊಗರಿ ಬೇಳೆ ಜೊತೆಗೆ ಬೇಯಿಸ್ಕೊಂಡಂತಹ ಒಂದು ಟೊಮೆಟೊ ಮತ್ತು ಬೇಳೆ ಒಂಚೂರು ತಿಕ್ನೆಸ್ಗೋಸ್ಕರ ಹಾಕಿಬಿಟ್ಟು ಚೆನ್ನಾಗಿ ಅರ್ಶಿನ ಪುಡಿ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಒಗ್ಗರಣೆ ಕೊಡೋದಷ್ಟೇ. ತುಂಬ ಸಿಂಪಲಾಗಿರುತ್ತೆ ಸಾರು. ಬೇಳೆ ಸಾ ಬೇಳೆ ರಸಮ್ ಅಂತಲೇ ಇದಕ್ಕೆ ಹೇಳೋದಲ್ವ, ಇನ್ನೇನು ಸಾಂಬಾರು ಪುಡಿ ಏನೂ ಹಾಕೋ ಹಾಗೇ ಇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮದುವೆ ಮನೆಗಳಲ್ಲಿ ತಿಂತೀವಲ್ಲ ನಾವು ಬೇಳೆ ರಸಮು, ನುಗ್ಗೆಕಾಯಿ ಹಾಕಿ ಮಾಡ್ತಾರೆ. ನಾವು ಕೂಡ ಒಂದು ನಾಲ್ಕೈದು ನುಗ್ಗೆಕಾಯಿ ಪೀಸ್ಗಳನ್ನು ಬೇಯಿಸ್ಕೊಂಡು ಆ್ಯಡ್ ಮಾಡ್ಬೋದು. ನೀರನ್ನು ಅದರದ್ದು ನೀರನ್ನು ಎಸಿದೆ ಅದ್ರ ನೀರು ಜೊತೆಗೆ ಸೇರಿಸಿ ರಸಮ್ ಮಾಡಿಕೊಂಡ್ರೆ ನುಗ್ಗೆಕಾಯಿ ಬೇಳೆ ರಸಮ್ ಚೆನ್ನಾಗಿರುತ್ತೆ. ಬಟ್ ನಾನಿವತ್ತು ನುಗ್ಗೆಕಾಯಿ ಹಾಕಿದೆ, ಜಸ್ಟು ಬರೀ ಬೇಳೆ ರಸ ಮಾತ್ರ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಉದುರುದ್ರಾಗಿರುವಂಥ ರೈಸ್ಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಳಿಗೂ ಕೂಡ ಅಷ್ಟೇ ಟೇಸ್ಟ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾರೆ ರಸಮ್ ತಿಂದಷ್ಟು. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಮತ್ತು ಒಣಮೆಣ್ಸಿನ್ಕಾಯಿ, ಬಾಡಿಗೆ ಮೆಣಸಿನ್ಕಾಯಿ ಸ್ವಲ್ಪ, ಒಂದು ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಖಾರಕ್ಕೋಸ್ಕರ. ಅದು ಹಾಕಿ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟು ಇಂಗು ಹಾಕಿ ಚೆನ್ನಾಗಿ ಉಪ್ಪು ಹಾಕಿ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಕುದಿಸಿದ್ರೆ ಒಂದು ಒಳ್ಳೆ ಬೇಳೆ ರಸಮ್ ರೆಡಿ ಆಗುತ್ತೆ. ಇದನ್ನು ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನಾರ್ಮಲ್ ರಸಮ್ ಮಾಡಿ ನಿಮಗೆ ಬೋರ್ ಅನ್ಸಿದ್ರೆ ಒಂದು ಸ್ವಲ್ಪ ತಿಕ್ನೆಸ್ ಆಗಿರುವಂಥ ರಸಮ್ಮು ನೀವು ಸಾಂಬಾರು ಟೈಪೇ ಬೇಕು ಅನ್ನೋರು ಈ ರೀತಿ ಮಾಡ್ಕೋಬೋದು. ಬೇಳೆ ಇನ್ನೊಂಚೂರು ಬೇಯಿಸ್ಕೊಂಡು ನೀವು ಹಾಕಿ ಮಾಡ್ಕೋಬೋದು.
ಓಕೆ, ನಾನು ಅದು ಹೇಳಿದ ಸ್ಟ್ರಗಲ್ಸ್ ಏನು ಅಂತ ಹೇಳ್ತೀನಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡೋವಾಗ ಫಸ್ಟ್ ಫಸ್ಟು ಯಾರು ಏನಂತಾರೋ, ಯಾಕಂದರೆ ಹೊಸದು ಸೋಷಿಯಲ್ ಮೀಡಿಯಾಗೆ ಫಸ್ಟ್ ಹೊಸದು. ಯಾಕಂದರೆ ನಂದು ಫೇಸ್ಬುಕ್ ಅಕೌಂಟ್ ಕೂಡ ಒಂದೂ ಇರಲಿಲ್ಲ, ನಾನು ವಾಟ್ಸಪ್ಗೆ ಒಂದು ಡಿ ಪಿ ಕೂಡ ಹಾಕ್ತಿರ್ಲಿಲ್ಲ. ಆ ಥರ ಇದ್ದಿದ್ದು ಯೂಟ್ಯೂಬ್ ಅಂತ ಡೈರೆಕ್ಟಾಗಿ ಬರೋವಾಗ ನನಗೆ ಒಂದು ಸ್ವಲ್ಪ ನರ್ವಸ್ ಜಾಸ್ತಿನೇ ಇತ್ತು. ಒಂದು ಹತ್ತಿಪ್ಪತ್ತು ವೀಡಿಯೋ ಹಾಕೋವರೆಗೂ ತುಂಬ ನರ್ವಸ್ಸು. ಯಾರಾದರೂ ಒಬ್ಬರು ಗುರುತಿಸಿ ಮಾತಾಡಿಸಿದ್ರು ಅಂದರೆ ಅಲ್ಲಿ ಬರುತ್ತೆ ನೋಡಿ ಒಂದು ಒಳ್ಳೆ ಕಾನ್ಫಿಡೆಂಟು. ಆ್ಯಂಡ್ ನೆಕ್ಸ್ಟ್ ಒಂದು ಒಳ್ಳೆ ಕಮೆಂಟ್ ಬಂದಾಗ ಒಳ್ಳೆ ಕಾನ್ಫಿಡೆಂಟ್ ಬರ್ತಿತ್ತು ನನಗೆ, ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಒಳ್ಳೆ ರೀತಿಯಾಗಿ ರೆಕಗ್ನೈಸ್ ಆಗಬೇಕು ಅಂತ ನನ್ನ ಮನಸ್ಸಲ್ಲಿ ಅನ್ಸೋದು. ಅಂದರೆ ನಾನು ಇನ್ನೂ ಅರ್ನಿಂಗ್ ಅನ್ನೋದು ಯೂಟ್ಯೂಬಲ್ಲಿ ಬರೋದಕ್ಕೆ ಮುಂಚೆನೇ ಯಾರಾದರೂ ನೋಡಿ ಗುರುತಿಸಿ ಮಾತಾಡಿದಾಗ, ಇಲ್ಲ ಯಾರಾದರೂ ಒಳ್ಳೆ ಕಮೆಂಟ್ ಮಾಡುವಾಗ ಅದೇನೇ ಒಂದು ದೊಡ್ಡ ಅರ್ನಿಂಗ್ ನಮಗೆ. ಸೊ ನನಗೆ ಒಂದು ಟೆನ್ ಟೆನ್ ಮಂತ್ ಹಿಡಿಸಿದೆ ಯೂಟ್ಯೂಬ್ ಬಂದು ನನಗೆ ಸೆವೆಂತ್ ಮಂತ್ಗೆ ನನಗೆ ಸಾವಿರ ಸಬ್ಸ್ಕ್ರೈಬರ್ಸ್ ಅನ್ನೋದು ಸಿಕ್ಕಿದ್ದು. ಆಗ ಸಬ್ಸ್ಕ್ರೈಬರ್ಸ್ನ ಗೈನ್ ಮಾಡೋದು ತುಂಬಾ ಕಷ್ಟ. ಈಗ ಆಲ್ಮೋಸ್ಟು ನನಗೆ ಅನಿತಾ ಹೆಲ್ತ್ ಟಿಪ್ಸ್ ಚಾನಲ್ಗೆ ತಿಂಗಳಿಗೆ ಹೇಗೂ ಒಂದು ಎರಡೂವರೆಯಿಂದ ಮೂರು ಸಾವಿರ ಅಷ್ಟು ಜನ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಅನಿತಾ ಹೆಲ್ತ್ ಟಿಪ್ಸ್ಗೆ ಅಷ್ಟರ ಮಟ್ಟಿಗೆ ನನಗೆ ಆವಾಗ ರೀಚ್ ಇರಲಿಲ್ಲ. ಫಸ್ಟಾಗಿ ಸ್ಟಾರ್ಟ್ ಮಾಡಿದಂತಹ ಚಾನಲ್ ಅದು, ಪ್ರೆಗ್ನೆನ್ಸಿ ಚಾನಲ್ ಅಂತಲೇ ನಾನು ಈಗ ಕಂಟಿನ್ಯೂ ಮಾಡಿದ್ದೀನಿ ಆಗಲಿಂದ. ಮೊದಲು ಬಂದು ನಾರ್ಮಲಾಗೆ ಒಂದು vlog channels, simple health tips ಆ ಥರ ಸ್ಟಾರ್ಟ್ ಮಾಡಿದಂಥ ಚಾನಲ್ ಅದು. ಸೊ ಅದಕ್ಕೆ ಹತ್ತು ತಿಂಗಳಾಯಿತು ನನಗೆ ಟೋಟಲಾಗೆ ಅದರದ್ದು ಏನಿದೆ ಇರತ್ತೆ ಅದರದ್ದು ಕಂಟಿ ಕಂಡೀಷನ್ಸ್ ಯೂಟ್ಯೂಬಲ್ಲಿ ಅದೆಲ್ಲನೂ ಅರ್ನ್ ಮಾಡೋದಕ್ಕೆ ನನಗೆ ಹತ್ತತ್ರ ಹತ್ತು ತಿಂಗಳು ಟೈಮ್ ತೊಗೊಂತು. ಅದಾದಮೇಲೆ ನನಗೆ ಈ ಆ ಒಂದು ನಾನು ತೋರಿಸ್ನಲ್ಲ ಲೆಟರು, ಅದು ಬಂದಿದ್ದು. ಆಗ ಲಾಕ್ಡೌನ್ ಇತ್ತು. ಅದು ಬಾಂಬೆಯಿಂದ ಬರುತ್ತೆ ಲೆಟರು. ಆ ಲೆಟರ್ ಬರೋದಕ್ಕೆ ಬಾಂಬೆಯಿಂದ ಅದು ಟ್ರೈನಲ್ಲಿ ಬರೋದು ಅನ್ನೋ ಥರ ನಾನು ಮೇಯ್ನ್ ಬ್ರ್ಯಾಂಚ್ಗೆ ಕಾಲ್ ಮಾಡಿ ಕೇಳಿದ್ದೆ. ಸೊ ಆಗ ಟ್ರೈನಲ್ಲಿ ಬರುತ್ತೆ, ಲೇಟ್ ಆಗುತ್ತೆ ಅನ್ನೋ ಥರ. ಸೊ ಅಪ್ಲೈ ಮಾಡಿ ಹತ್ತತ್ರ one twenty days one month ಆಯಿತು ನನಗದು ಬಂದು ಸೇರೋದಕ್ಕೆ. ಸೊ ಆ ಸಿಕ್ಸ್ ಪಿನ್ ಹಾಕಿ ನಾನದು ಚಾನಲ್ ಒಂದು ಒಳ್ಳೆ ರೀತಿಯಾಗಿ ಅಂದರೆ ಒಂದು ಗ್ಯಾರಂಟಿ ಆಗೋದಕ್ಕೆ ಅದು ತುಂಬಾ ಮುಖ್ಯ. ಸೊ ಆ ಟೈಮಲ್ಲಿ ತುಂಬಾ ಸ್ಟ್ರಗಲ್ ಪಟ್ಟಿದ್ದೀನಿ. ಒಂದೊಂದು ದಿವಸನೂ ಒಂದೊಂದು ಸಬ್ಸ್ಕ್ರೈಬರ್ ಬಂದರೆ ಖುಷಿ ಪಟ್ಟಿದ್ದೀನಿ. ಸೊ ಆ ಥರ ಕಷ್ಟಪಟ್ಟಿದ್ದು. ಯಾರು ಏನಂದರೆ ಏನು, ನಾವು ಮಾಡೋ ಕೆಲಸ ಕರೆಕ್ಟಾಗಿದೆ ಅಂದರೆ ಖಂಡಿತವಾಗ್ಲೂ ನಾವು ಹೆದರುವಂಥ ವಿಷಯ ಏನೂ ಇಲ್ಲ. ಈಗ ನಾನು ಎಲ್ಲಾದರೂ ಒಂದು ಸಂತೆಗೆ ಹೋದಾಗ, ಒಂದು ಅಂಗಡಿಗೆ ಹೋದಾಗ, ಒಂದು ಒಡವೆ ಅಂಗಡಿಗೆ ಹೋದಾಗ ಎಲ್ಲ ಕಡೆನೂ ಮಾತಾಡಿಸ್ತಾರೆ. ನನಗೆ ತುಂಬಾ ಖುಷಿ ಆಗುತ್ತೆ. ಸೊ ನಾನು ಅಲ್ಲಿ ನೋಡಿದೆ, ನಿಮ್ಮನ್ನು ಇಲ್ಲಿ ನೋಡಿದೆ ಅಂತ ಕೂಡ ಹೇಳ್ತಾರೆ. ಅದೆಲ್ಲನೂ ಒಂದು ದೊಡ್ಡ ವಿಷಯ ತಾನೇ. ಸೊ ಹಾಗೆಯೇ ಹೊಸದಾಗಿ ಫಸ್ಟ್ ಬಂದಂತಹ ಮಳೆ ಈ ವರ್ಷದಲ್ಲಿ. ಸೊ ತುಂಬ ಖುಷಿ ಆಯಿತು ಇದ್ರದ್ದು ವಿಡಿಯೋ ತೆಕ್ಕೊಳ್ಳೋವಾಗ.
ಹತ್ತತ್ರ ಬಿಡದೆ ಮಳೆ ಬಂದು ಒಂದು ಎರಡು ಮೂರು ಅವರ್ ಮಳೆ ಚೆನ್ನಾಗಿ ಬಂತು. ಅದಾದಮೇಲೆ ಮನೆ ಮೇಲಂತೂ ತೆಂಗಿನಕಾಯಿಗಳನ್ನೆಲ್ಲ ಇಳಿಸಿದ್ವಲ್ಲ, ಅದನ್ನು ನನ್ನ ಸೈಡ್ಗೆ ಎತ್ತಿಟ್ಟೇ ಇರಲಿಲ್ಲ. ಆಮೇಲೆ ನೆನಪಾಗಿ ಮನೆ ಮೇಲೆ ಬಂದರೆ ನೀರೆಲ್ಲ ಜಾಸ್ತಿ ತುಂಬಿಕೊಂಡಿತ್ತು. ಹಂಗಾಗಿ ತೆಂಗಿನಕಾಯಿನೆಲ್ಲ ಸೈಡ್ಗೆ ಎಳೆದು ಅದ್ರ ಮೇಲೆ ಗರಿ ಹಾಕಿ ಸ್ವಲ್ಪ ಚಿಪ್ಪು ಅಂಥವೆಲ್ಲನೂ ಇಟ್ಟಿದ್ದೆ. ಯಾಕಂದರೆ ಇದನ್ನು ಅಮ್ಮ ಮನೆಗೆ ಕೊಟ್ಟರೆ ಒಲೆಗೆ ಯೂಸ್ ಮಾಡ್ಕೊಳ್ತಾರೆ ಅಂತ. ಅದನ್ನು ಎಲ್ಲ ರಿಮೂವ್ ಮಾಡಿಕೊಂಡು ಬೇಗ ಬೇಗ ನೀರನ್ನೆಲ್ಲ ತೊಳ್ ತೊಳ್ಕೊಂಡು ನಾನು ಮನೆಗೆ ಬಂದೆ. ಹಾಗೆಯೇ ಮಕ್ಕಳು ಬಂದು ಕೇಳಿದರು, ಪೊಂಗಲ್ ಕೇಳಿದರು. ಹಾಗಾಗಿ ನಾನು ಕಪ್ಪು ಅಕ್ಕಿ ಅಂತ ಹೇಳ್ತೀವಿ ಇದಕ್ಕೆ. ಸೊ ಇದನ್ನು ಒಂದು ಸ್ವಲ್ಪ ಒಂದು ಒಂದು ಕಪ್ಪಷ್ಟು ನೆನೆಸಿದ್ದೆ. ಒನ್ ಅವರ್ ನೆನೆಸಿದ್ರೆ ಸಾಕು, ಈ ರೀತಿ ಒಡ್ಕೊಳ್ಳುತ್ತೆ. ಇದನ್ನು ನೆನೆಸಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಾಡಿದ್ರೆ ನಮಗೆ ಅಕ್ಕಿ ಅಕ್ಕಿ ಥರನೇ ಮುಕ್ಕಾಲು ಭಾಗ ಬೇಯುತ್ತೆ, ಕಾಲು ಭಾಗ ಬೆಂದಿರಲ್ಲ. ಹಂಗಾಗಿ ಸ್ವಲ್ಪ ಹೊತ್ತು ನೆನೆಸಿ ಇದನ್ನು ಮಾಡಬೇಕು. ತೊಳೆದು ನೆನೆಸ್ಬಿಟ್ರೆ ಇದೇ ಅಂದರೆ ತೊಳೆದ್ಬಿಟ್ಟು ನೆನೆಸೋವಾಗ ಒಳ್ಳೆ ನೀರು ಹಾಕಿ ನೆನೆಸಿ ಇದೇ ನೀರನ್ನು ಬಗ್ಸಿ ನಾವು ಪೊಂಗಲ್ಗೆ ಮಾಡ್ಕೋಬೇಕು. ಒಂದು ಸ್ವಲ್ಪ ನೀರು ನೀರು ಥರ ಇರಬೇಕು ಪೊಂಗಲ್, ಇದಕ್ಕೆ ಗಟ್ಟಿಯಾಗಿ ಮಾಡೋ ಹಾಗೇನೇ ಇಲ್ಲ. ಹಾಗೆ ಬಂದು ಒಂದು ಅರ್ಧ ಕಪ್ಪಷ್ಟು ನಾವೇನು ಅಕ್ಕಿ ಅಳತೆ ಹಾಕೋತೀವೋ ಅದರ ಅರ್ಧ ಕಪ್ಪಷ್ಟು ಬಂದು ನಾವು ಹೆಸರು ಬೇಳೆ ಹಾಕ್ಕೊಂಡು ಪೊ ನಾರ್ಮಲ್ ಪೊಂಗಲ್ ಮಾಡ್ತೀವಲ್ಲ ಅದೇ ಥರನೇ. ಇದಕ್ಕೆ ಮತ್ತೆ ವೈ ಬಿಳಿ ಅಕ್ಕಿ ಸೇರಿಸ್ಬೇಕು ಅಂತ ಏನೂ ಇಲ್ಲ, ಜಸ್ಟ್ ಹೆಸರು ಬೇಳೆ ಹಾಕಿ ಮಾಡಿಕೊಂಡ್ರೆ ಅಂತೂ ಇದು ಒಳ್ಳೆ ನ್ಯೂಟ್ರಿಷನ್ ಕೊಡುತ್ತೆ. ಪ್ರೆಗ್ನೆಂಟ್ ಇರೋರಿಗೆ, ಬಾಣಂತಿಯರಿಗೆ, ನಾರ್ಮಲ್ ಮನೇಲಿ ಎಲ್ಲರೂ ಇದನ್ನು ಕನ್ಸ್ಯೂಮ್ ಮಾಡ್ಬೋದು. ಇದರಲ್ಲಿ ಅಷ್ಟು ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ವೈ ವೆಯ್ಟ್ ಲಾಸ್ ಮಾಡೋರಿಗೆ ಇದು ಹೆಲ್ಪ್ಫುಲ್ ಆಗಿರುವಂತಹ ಒಂದು ಅಕ್ಕಿ ಇದು. ಇದರಲ್ಲಿ ಅಷ್ಟು ನ್ಯೂಟ್ರಿಯೆಂಟ್ಸ್ ಇದೆ. ಜಸ್ಟ್ ಬ್ಲ್ಯಾಕ್ ರೈಸ್ ನ್ಯೂಟ್ರಿಯೆಂಟ್ಸ್ ಅಂತ ಗೂಗಲಲ್ಲಿ ಹಾಕಿದ್ರೇ ಸಾಕು, ನಿಮಗೆ ಸಿಕ್ಕಾಪಟ್ಟೆ ವಿಷಯ ಬಂದು ಗ್ಯಾದರ್ ಮಾಡ್ಕೋಬೋದು ನೀವು. ಇದು ಬಂದು ಮುನ್ ಮುನ್ನೂರು ರೂಪಾಯಿ ಒಂದು ಕೆ ಜಿ. ತುಂಬ ಚೆನ್ನಾಗಿರತ್ತೆ. ಒಂದು ಸತಿ ನೀವು ಅಮೆಝಾನಲ್ಲೋ ಇಲ್ಲಾಂದರೆ ಪ್ರಾವಿಷನ್ ಸ್ಟೋರಲ್ಲಿ ತೊಗೊಂಡು ಮಾಡಿ ನೋಡಿ. ಟೇಸ್ಟ್ ವೈಸ್ ಅಂತೂ ತುಂಬಾ ಟೇಸ್ಟಿಯಾಗಿ ಡಿಫ್ರೆಂಟ್ ಟೇಸ್ಟಾಗಿರುತ್ತೆ. ಇದನ್ನು ನಾನು ವೀಕ್ಲಿ ಒನ್ಸ್ ಮಾಡಿಬಿಡ್ತೀನಿ ಮಕ್ಳಿಗೆ. ಅವ್ರಿಗೆ ಒಂದು ಹೆಲ್ದಿಯಾದಂತಹ ಒಂದು ನ್ಯೂಟ್ರಿಷನ್ ಸಿಗತ್ತೆ. ಎಕ್ಸಾಮ್ ಟೈಮಲ್ಲಿ, ನಾರ್ಮಲ್ ಟೈಮಲ್ಲಿ ಕೂಡ ಅಷ್ಟೇ ಮಾಡಿಕೊಡ್ಬೋದು. ಹಾಗೆ ಒಂದು ಮೂರು ಏಲಕ್ಕಿ, ಒಂದು ಒಂದು ನಾಲ್ಕೈದು ಸ್ಪೂನಷ್ಟು ನಾಟಿ ಸಕ್ಕರೆ ಅಷ್ಟೇ. ಇದಕ್ಕೆ ಕೊಬ್ಬರಿ ಹಾಕಬೇಕು, ತುಪ್ಪದಲ್ಲಿ ನಾವು ಕರೆದು ನಟ್ಸ್ ಹಾಕಬೇಕು ಅಂತ ಏನಿಲ್ಲ, ಇಷ್ಟೇ ಸಾಕು. ಇಷ್ಟು ಮಾಡಿ ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ತಿಂದರೆ ಅಂತೂ ಟೇಸ್ಟ್ ಅಂತೂ ಅಷ್ಟು ಆಸಮಾಗಿರುತ್ತೆ. ಒಂದು ಸತಿ ಮಾಡ್ಕೊಂಡು ನೀವು ಟ್ರೈ ಮಾಡಿ. ನಾನು ಹೇಳಿದ ಒಂದು ಈ ವಾರಕ್ಕೆ ಒಂದು ಸತಿ ಇಲ್ಲ ಎರಡು ಮೂರು ಸತಿ ಮಾಡ್ಕೊಂಡು ತಿಂತೀರಾ, ಅಷ್ಟು ಒಳ್ಳೇದಿದು. ನೀವು ಒನ್ ಇಯರ್ ಆದಮೇಲೆ ಮಕ್ಕಳು ಕೂಡ ಇದನ್ನು ತಿನ್ನಿಸ್ಬೋದು. ನಾನಂತೂ ತುಂಬ ಇಷ್ಟವಾಗಿ ತಿಂತೀನಿ. ಇದರಲ್ಲಿ ಅಷ್ಟು ನ್ಯೂಟ್ರಿಷನ್ ಇದೆ. ಒಂಥರ ಹೊಟ್ಟೆ ಹಸಿ ಆಗಲ್ಲ ಪದೇ ಪದೇ ಇದನ್ನು ತಿಂದರೆ, ಅಷ್ಟು ಫೈಬರ್ ಕಂಟೆಂಟ್ ಇದೆ. ಒನ್ಸ್ ನೀವು ಮಾಡ್ಕೊಂಡು ತಿನ್ನಿ. ನಾನು ಹೇಳೋದು ನಿಮಗೆ ಅಷ್ಟೊಂದು ಗೊತ್ತಾಗಲ್ಲ, ಬಟ್ ತಿನ್ನೋವಾಗ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಈ ಪದವಲ್ಲಿರಬೇಕು, ತುಂಬ ನೀರಂಗೂ ಬೇಡ, ತುಂಬ ಗಟ್ಟಿಯಾಗೂ ಬೇಡ. ತಿಂತಾ ತಿಂತಾ ಅಷ್ಟು ಟೇಸ್ಟಿಯಾಗಿ ಒಂಥರ ನಿಮ್ಮನ್ನೇನೋ ಹಳೆ ಕಾಲಕ್ಕೆ ಕರ್ಕೊಂಡೋಗ್ಬಿಡುತ್ತೆ ಇದರದ್ದು ಒಂಥರ ನ್ಯೂಟ್ರಿಷನ್ ಎಲ್ಲ ನಿಮ್ಗೆ ಒಂಥರ ನಾನು ಹೇಳೋದು ಅನ್ಸಲ್ಲ ನಿಮಗೆ, ನೀವು ಮಾಡಿ ನೋಡಿ. ಸೊ ಈ ವಿಡಿಯೋದಲ್ಲಿ ನಾನು ಹೇಳೋದೇನು ಅಂತಂದರೆ, ನಾವು ಯಾವತ್ತೂ ಅಷ್ಟೇ ಯಾರಿಗೂ ಎದುರುವಂಥ ಅವಶ್ಯಕತೆ ಇಲ್ಲ. ನೀವು ಮಾಡ್ತಾ ಇರೋ ವಿಷಯ ಕರೆಕ್ಟಾಗಿದೆ, ಅದು ಇನ್ನೊಬ್ರಿಗೆ ಹೆಲ್ಪ್ಫುಲ್ ಆಗಿದೆ, ಯಾರಿಗೂ ಅದು ತೊಂದರೆ ಇಲ್ಲ ಅನ್ನುವಾಗ ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು, ಅಕ್ಕಪಕ್ಕ ಏನು ಅನ್ಕೊತಾರೋ, ನೆಂಟ್ರೇನು ಅನ್ಕೊತಾರೋ, ನಾವು ಇನ್ ನಾವು ಆ ಥರ ವೀಡಿಯೋದಲ್ಲೆಲ್ಲ ಬಂದರೆ ಜನ ಏನು ಅನ್ಕೊತಾರೋ ಅಂತ ನಾಚಿಕೆ ಎಲ್ಲ ಪಡಬೇಡಿ. ಅದರಿಂದ ನಾಲ್ಕು ಜನಕ್ಕೂ ಒಳ್ಳೇದಾಗಬೇಕು, ನಿಮಗೂ ಒಳ್ಳೇದಾಗಬೇಕು. ನೀವು ಓದಿರೋ ಓದು ಕೂಡ ವೇಸ್ಟ್ ಆಗಬಾರ್ದು ಅಂದರೆ ಏನಾದರೂ ಒಂದು ನಿಮ್ಮ ಪ್ರತಿಭೆ ಇರುತ್ತಲ್ಲ, ಅದನ್ನು ಉಪಯೋಗ ಮಾಡ್ಕೊಳ್ಳಿ. ನಾನಂತೂ ನನಗೆ ಸ್ಟೇಜ್ ಫಿಯರ್ ಅನ್ನೋದಿಲ್ಲ. ಯಾಕಂದರೆ ಸ್ಕೂಲ್ ಡೇಸಲ್ಲೆಲ್ಲ ತುಂಬಾ ಭಾಷಣ ಮಾಡ್ತಾಯಿದ್ದೆ, ಚರ್ಚಾ ಸ್ಪರ್ಧೆ, ಪ್ರಬಂಧ, ಈ ಥರದ್ದು ಕೆಲವೊಂದು ವಿಷಯಗಳು ಏನಾದರೂ ನಾವು ವಿಷಯಗಳನ್ನ ನಾವು ಹೇಳಬೇಕು ನಿಂತ್ಕೊಂಡು ಸ್ಟೇಜ್ ಮೇಲೆ ಅನ್ನುವಾಗ ನಾನು ಹಾಗೆ ತುಂಬ ಚೆನ್ನಾಗೇ ಹೇಳ್ತಾ ಇದ್ದೆ. ಸೊ ಆವಾಗ ಹೇಳಿದಂಥ ಒಂದು ಧೈರ್ಯನೇ ಈಗ ಒಂದು ವೀಡಿಯೋಸ್ ಮಾಡೋದಕ್ಕೆ ಕ್ಯಾಮ್ರಾ ಮುಂದೆ ಹೆಲ್ಪ್ಫುಲ್ ಆಗಿರೋದು ನನಗೆ. ತುಂಬ ಜನ ಫ್ರೆಂಡ್ಸ್ ನನಗೆ ಸಿಕ್ಕಿದಾಗ ಕೂಡ ಹೇಳ್ತಾರೆ, ನೀನು ಭಾಷಣ ಕೇಳ್ದಂಗೆ ಆಗುತ್ತೆ ನಿನ್ನ ವೀಡಿಯೋಸು ಅಂತ. ಸೊ ಆ ಲೆವೆಲ್ಗೆ ರೀಚ್ ಆಗಿರುವಾಗ ನಾವು ಮಾಡೋದು ತಪ್ಪಲ್ಲ ಅಲ್ವಾ? ಸೊ ಅದಕ್ಕೆ ಜನಗಳಿಗೆ ಎದುರೋದು ಬೇಕಾಗಿಲ್ಲ. ನಾವು ಮಾಡೋದು ಒಳ್ಳೆಯದು ಅಂದರೆ ನಾವು ಖಂಡಿತವಾಗ್ಲೂ ಮಾಡ್ಬೋದು. ಸೊ ಅದ್ರ ಖುಷಿನೇ ಬೇರೆ ಇರುತ್ತೆ ಸಕ್ಸಸ್ ತಂದಾಗ. ಈ ವಿಡಿಯೋ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.